ತೋಳಗಳು ಯಾಕೆ ಒಂದೇ ಕಣ್ಣಲ್ಲಿ ನಿದ್ದೆ ಮಾಡುತ್ತವೆ ನಿಮಗೆ ಗೊತ್ತಾ? ತೋಳಗಳು ತಮ್ಮ ಸಂಗಾತಿಯೊಡನೆ ಮತ್ತು ಪರಿವಾರದೊಡನೆ ಎಷ್ಟು ನಿಷ್ಠೆಯಿಂದ ಇರುತ್ತವೆ ಎಂಬುದು ನಿಮಗೆ ಗೊತ್ತಾ? ಒಂದು ತೋಳ ಎಷ್ಟು ದಿನ ಉಪವಾಸವಿರುತ್ತದೆ? ತೋಳಗಳ ಸಾಮಾಜಿಕ ಬದುಕು, ಭೂಮಿಯ ಮೇಲೆ ಇರುವ ಬೇರೆ ಜೀವಿಗಳಿಗೂ ತೋಳಗಳಿಗೂ ಏನು ವ್ಯತ್ಯಾಸ ನಿಮಗೆ ಗೊತ್ತಾ? ಪ್ರಿಯ ವೀಕ್ಷಕರೇ, ಇವತ್ತು ತೋಳಗಳ ಬಗ್ಗೆ ಒಂದಿಷ್ಟು ಆಸಕ್ತಿ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ಪ್ರಿಯ ವೀಕ್ಷಕರೇ, ತೋಳಗಳು ಒಂದು ರೀತಿ ತಮ್ಮ ಜೀವನವನ್ನು ತುಂಬ ಶಿಸ್ತಿನಿಂದ, ವ್ಯವಸ್ಥೆಯಿಂದ ಕಳೆಯುತ್ತವೆ. ಒಂದು ರೀತಿಯಿಂದ ಹೇಳುವುದಾದರೆ ಶಿಸ್ತಿನ ಸಿಪಾಯಿಯಂತೆ, ಮಿಲಿಟರಿ ಸೈನಿಕರಂತೆ ಕ್ರಮಬದ್ಧವಾಗಿ ಜೀವನ ಕಳೆಯುತ್ತವೆ. ತೋಳಗಳ ಪ್ರತಿಯೊಂದು ಆಕ್ಟಿವಿಟಿ ಪರಿವಾರದೊಂದಿಗೆ ಅವಲಂಬಿತರಾಗಿರುತ್ತದೆ. ಒಂದು ವೇಳೆ ಒಂದು ಯಾವುದೇ ತೋಳ ವಯಸ್ಸಿನಲ್ಲಿ ಚಿಕ್ಕದಾಗಿದ್ದರೂ ಆ ಚಿಕ್ಕ ತೋಳ ದೊಡ್ಡ ತೋಳಿನ ಮುಂದೆ ಯಾವತ್ತಿಗೂ ಬಾಲ ಎತ್ತರಿಸಿ ನಿಲ್ಲೋದಿಲ್ಲ. ಅದೇ ರೀತಿ ದೊಡ್ಡ ತೋಳು ಕೂಡ ಚಿಕ್ಕ ತೋಳಿನ ಮುಂದೆ ಯಾವತ್ತಿಗೂ ತಲೆ ತಗ್ಗಿಸಿ ನಿಲ್ಲೋದಿಲ್ಲ. ತೋಳಗಳನ್ನು ಇಡೀ ಪ್ರಪಂಚದಲ್ಲಿಯೇ ಅತ್ಯಂತ ಪರಿಶುದ್ಧ ಪ್ರೇಮಿಗಳು ಎನ್ನಬಹುದು. ಇವುಗಳು ಯಾವತ್ತಿಗೂ ತಮ್ಮ ಸಂಗಾತಿಯನ್ನು ಆಯ್ಕೆ ಮಾಡಿಕೊಂಡರೆ, ಒಂದು ತೋಳ ಒಂದು ಬಾರಿ ತನ್ನ ಸಂಗಾತಿಯನ್ನು ಆಯ್ಕೆ ಮಾಡಿಕೊಂಡರೆ ತನ್ನ ಪ್ರಾಣ ಇರುವವರೆಗೂ ತನ್ನ ಸಂಗಾತಿಗೆ ದ್ರೋಹ ಮಾಡುವುದಿಲ್ಲ. ಒಂದು ವೇಳೆ ತನ್ನ ಸಂಗಾತಿ ಸತ್ತರೆ ಬೇರೆ ಸಂಗಾತಿ ಹುಡುಕಿಕೊಂಡು ಹೋಗೋದೇ ಇಲ್ಲ. ಒಂದು ವೇಳೆ ತನ್ನ ಸಂಗಾತಿ ಮರಿಗಳನ್ನು ಹಾಕಿ ಸತ್ತರೆ ಗಂಡು ತೋಳ ತನ್ನ ಜೀವನವನ್ನೇ ಮಕ್ಕಳ ಆರೈಕೆಗೆ ಮೀಸಲಿಡುತ್ತದೆ. ಬೇರೆ ಬೇರೆ ಪ ಪ್ರಾಣಿಗಳಂತೆ ತನ್ನ ತಂದೆ ತಾಯಿಯನ್ನು ಒಂಟಿಯಾಗಿ ಬಿಟ್ಟು ಹೋಗೋದಿಲ್ಲ. ತಂದೆ ತಾಯಿಗೆ ವಯಸ್ಸಾದರೆ ಸದಾ ಅವುಗಳ ಸೇವೆ ಮಾಡುತ್ತಾ ತಮ್ಮ ಜೀವನ ಕಳೆಯುತ್ತವೆ. ತಂದೆ ತಾಯಿಗೆ ಆಹಾರ ತರೋದು ಹಿಡಿದು ಎಲ್ಲ ರೀತಿಯಿಂದ ಸೇವೆ ಮಾಡುತ್ತಾ ಕೂಡಿಕೊಂಡು ಬಾಳುತ್ತವೆ. ತೋಳಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಮೆಂಟ್ ಮಾಡಿ, ಲೈಕ್ ಮಾಡಿ. ತೋಳುಗಳು ಒಂದು ಕಣ್ಣು ಮುಚ್ಚಿ ಒಂದು ಕಣ್ಣು ತೆರೆದು ನಿದ್ರೆ ಮಾಡುತ್ತವೆ. ಒಂದು ಕಣ್ಣಿನ ನಿದ್ರೆ ಪೂರ್ಣ ಆದ ಮೇಲೆ ಮತ್ತೊಂದು ಕಣ್ಣು ಮುಚ್ಚಿ ನಿದ್ರೆ ಪೂರ್ಣ ಮಾಡುತ್ತವೆ. ಒಂದು ಕಣ್ಣು ಎಚ್ಚರಿಕೆಯಿಂದ ಇರುತ್ತದೆ. ಒಂದು ತೋಳ ಒಂದು ದಿನಕ್ಕೆ ಏಳರಿಂದ ಒಂಬತ್ತು ಕೆ ಜಿಯವರೆಗೆ ಆಹಾರವನ್ನು ಸೇವಿಸುತ್ತದೆ. ಅದೇ ರೀತಿ ಉಪವಾಸವಿರುವ ಸಮಯ ಬಂದರೆ ಹನ್ನೆರಡು ದಿನಗಳ ಕಾಲ ಉಪವಾಸವಿರುತ್ತದೆ. ತೋಳಗಳು ಆಲಿಸುವ ಶಕ್ತಿ ತುಂಬ ಪ್ರಭಾವಶಾಲಿಯಾಗಿರುತ್ತದೆ. ತೋಳಗಳು ಸುಮಾರು ಆರು ಕಿಲೋಮೀಟರ್ ದೂರದವರೆಗಿನ ಶಬ್ದವನ್ನು ಕೂಡ ಬಹಳ ಸುಲಭವಾಗಿ ಕಂಡುಹಿಡಿಯುತ್ತವೆ. ತೋಳಗಳ ಪ್ರತಿಯೊಂದು ಗುಂಪಿನಲ್ಲಿ ಒಂದು ರಾಜ, ಒಂದು ರಾಣಿ ತೋಳ ಇದ್ದೇ ಇರುತ್ತದೆ. ಇವುಗಳನ್ನು ಅಲ್ಫಾ ಮೇಲ್ ಎಂದು ಮತ್ತು ಅಲ್ಫಾ ಮೇಲ್ ಫಿಮೇಲ್ ಎಂದು ಕರೆಯುತ್ತಾರೆ. ಈ ಅಲ್ಫಾ ಮೇಲ್ ಮತ್ತು ಅಲ್ಫಾ ಫಿಮೇಲ್ ಪರಸ್ಪರ ಸಂಬಂಧ ಬೆಳೆಸಿ ಮರಿಗಳಿಗೆ ಜನ್ಮ ನೀಡುತ್ತವೆ. ಉಳಿದ ತೋಳುಗಳು ಸೇರಿ ಆ ಮರಿಗಳ ರಕ್ಷಣೆ ಕಾರ್ಯದಲ್ಲಿ ತೊಡಗಿಸಿಕೊಳ್ಳುತ್ತವೆ.
ವೀಕ್ಷಕರೇ, ತೋಳಗಳ ಈ ಸಾಮಾಜಿಕ ಬದುಕನ್ನು ಬಹುಶಃ ಬೇರೆ ಯಾವ ಜೀವಿಗಳಲ್ಲಿ ಕಂಡುಬರುವುದು ಸಾಧ್ಯವಿಲ್ಲ ಅಂತ ಅನಿಸುತ್ತದೆ. ಈ ತೋಳಗಳ ಬಗ್ಗೆ ಹಳ್ಳಿಗಳಲ್ಲಿ ಕುರಿಗಾಹಿಗಳಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತದೆ. ಕುರಿಗಾಹಿಗಳು ಆಹಾರ ಕುರಿ ಆಹಾರ ಸೇವಿಸಲು ಗುಡ್ಡಗಾಡುಗಳಲ್ಲಿ ಹೋದಾಗ ಹೇಗೆ ಆರು ಕಿಲೋಮೀಟರ್ಗಳವರೆಗೆ ತೋಳ ವಾಸನೆಯಿಂದ ಕಂಡು ಹಿಡಿಯುತ್ತದೆಯೋ ಅದೇ ರೀತಿ ಕುರಿಗಳು ಕೂಡ ವಾಸನೆಯಿಂದ ಅಲರ್ಟ್ ಆಗುತ್ತವೆ. ಒಂದು ಕುರಿ ಅಥವಾ ಮೇಕೆ ತನಗೆ ತೋಳದ ವಾಸನೆ ಬಡಿದಾಗ ಕುರಿ ಅಥವಾ ಮೇಕೆ ಸೀನಲು ಪ್ರಾರಂಭಿಸುತ್ತವೆ. ಸ್ನೇಹಿತರೆ, ಕುರಿ ಹಾಗೂ ಮೇಕೆಗಳ ಮತ್ತು ತೋಳಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು ತಿಳಿಸಿ. Consumer Bharat News, Bagalkot, M R Talageri.